ಈ ಸಿನಿಮಾ ನೀವು ಕತೆ ಕೇಳಿದ್ಮೇಲೆ, ನಾನು ಡೈರೆಕ್ಟರ್ ಅಂತ ಫಿಕ್ಸ್ ಆದ್ಮೇಲೆ ಯಾವ ತರ ಹುಡುಗಿ ಇರಬೇಕು ಅಂತ ಅಂದ್ಕೊಂಡ್ರಿ ಅಥವಾ ಯಾವ್ದಾದ್ರು ಹೀರೋಯಿನ್ ಇಮ್ಯಾಜಿನೇಷನ್ ಇಟ್ಕೊಂಡ್ರಿ?
ಹಾ, even I want know.
Sir heroine ಅಂತ ನಿಮ್ಗೆ ನಿಮ್ಗೆ ಗೊತ್ತಲ್ಲ sir.
Open ಆಗಿ ಹೇಳ್ಬೇಕು. ನಿಮ್ಮ
Sir open
ಹಾ,
ನನಗೆ ಗೊತ್ತು ಅಂದ್ರೆ ಹೇಗೆ?
open sir sir ಎಲ್ರಿಗೂ ಗೊತ್ತು ಸರ್.
ನಿಮ್ಮ ಹಾರ್ಟು ನಿಮ್ದು ನಿಮ್ ತಾನೇ, ನೀವು ನಿಮ್ ಟೇಸ್ಟು.
ಇಲ್ಲ, ನನ್ನ ಆಟ ಅಂದ್ರೆ ಆ ಯೂತ್ ಹುಡುಗರ್ಗೆ ಹೆಂಗ್ ಗೊತ್ತಾ, ಈ ಹುಡುಗ ಯಾವನ್ ಹೀರೋ ಆಗ್ಬೇಕು ಅಂದ್ರೆ ಅವ್ನು ಹೇಗಿದ್ರು ಪರವಾಗಿಲ್ಲ, ಅವನ ಜೊತೆ ಹುಡುಗಿ ಬ್ಯೂಟಿಫುಲ್ ಆಗಿರೋ ಹುಡುಗಿ ಬೇಕು, ಬ್ಯೂಟಿಫುಲ್ ಹುಡುಗಿ ಜೊತೆ ನಾಕ್ ಮಾಡ್ಬೇಕು ಅಂತ ಎಲ್ರಿಗೂ ಕನ್ಸು ಸರ್.
ಸರಿ, ಬ್ಯೂಟಿಫುಲ್ ಅಂದ್ರೆ ಯಾವ್ದಾದ್ರು ಎಸ್ಟಾಬ್ಲಿಷ್ಡ್ ಹೀರೋಯಿನ್ ಕಣ್ಣಿಗೆ ಇದ್ಲಾ, ಇವಳು ಇದ್ದಿದ್ರೆ ಚೆನ್ನಾಗಿರಲ್ವಾ? ಪ್ರೊಡ್ಯೂಸರ್ ಕೇಳಕ್ಕಾಗತ್ತೋ ಡೈರೆಕ್ಟರ್ ಕೇಳಕ್ಕಾಗತ್ತೋ?
ಸರ್ ನನಗೆ ಆ ರೀತಿ ಎಲ್ಲ ನನಗೆ ಯಾವ ರೀತಿ ಮಾಡ್ತೀನಿ ಸರ್,
ಸುಮ್ಮನೆ
ಇದು ಸುಳ್ಳು, ಇದು ಸುಳ್ಳು.
ಯಾಕಂದ್ರೆ ಅದೇ ನಮ್ದು ಡ್ರೀಮ್ ಇರುತ್ತೆ ಸರ್. ಆದ್ರೆ ಮೇಡಮ್ ಜೊತೆ ಮಾಡಿದ್ದೀನಿ, I'm so happy for sir.
ಅದೇ ಆ extreme dream. Okay, ನಿಮ್ ಫೇವ್ರೇಟ್ ಹೀರೋಯಿನ್ ಯಾರು ಹೇಳ್ಬಿಡಿ?
ಹಾ,
ನನಗೆ ಫೇವ್ರೆಟ್ ಹೀರೋಯಿನ್ ಬಂದು
ಹ್ಮ್ ಬಂದು ಹೇಳಿ.
ಬೇಡ ಸರ್, ನಮ್ ಇವರೇ ನಮ್ಮ ಫೇವ್ರೆಟ್ ಹೀರೋಯಿನ್.
ಏ ಅಯ್ಯೋ ಅಯ್ಯೋ,
ಇಷ್ಟು ಗ್ಯಾಪ್ ಕೊಟ್ಬಿಟ್ಟು ಫೇವ್ರೇಟ್ ಹೀರೋಯಿನ್ ಅಂತ. No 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 no.
ಅದು ಯಾರೋ ಫೇವ್ರೇಟ್ ಹೀರೋಯಿನ್ ಬಂದು ಅಂದ್ರಲ್ಲ, ಬಂದು ಮುಂದು.
ಬಂದು ಆ ಗ್ಯಾಪ್ ಅಲ್ಲಿ ಒಂದು ಆನ್ಸರ್ ಇತ್ತಲ್ಲ, ಅದ್ ಬೇಕು ನಮ್ಗೆ.
ಆಲ್ವೇಸ್ ಯಾಕಂದ್ರೆ ನಾವು ಇವರು ಇವ್ರು ಸಿನಿಮಾಗೆ ಬಂದಾಗ ನಾನು ನನ್ನ ಆಕ್ಟೇ ಮಾಡಿರಲಿಲ್ಲ.
ಫ್ರೆಂಡ್ಸ್, ಇದು ಬ್ಯಾಲೆನ್ಸ್ ಮಾಡಕ್ಕೆ ನಮ್ಮ ಹೀರೋ ಅಂದ್ರಿಕೆ ಮಂಜು ತರ ಮಾತಾಡ್ತಿರೋದು.
ಹೌದು. ನಿಮ್ ಫೇವ್ರೇಟ್ ಹೀರೋಯಿನ್ ಹೆಸರೇನು? ಮೇ ಬಿ ಈಗ any any time any time line ಇಂದ.
ಎನಿ ಟೈಮ್ ಲೈನಿಂದಲ್ಲ, ಈಗ ಪ್ರೆಸೆಂಟ್ ಫೇವ್ರೆಟ್ ಹೀರೋಯಿನ್ ಅಂತಂದ್ರೆ ನನಗೆ ಒಂದು ಡ್ರೀಮು ಕೂಡ ಅನ್ಕೊಳ್ಳಿ,
ಹಾ, ಪ್ರೆಸೆಂಟ್. ಹಾ
ಸರಿ ಹೇಳಿ.
ಪರವಾಗಿಲ್ಲ.
ಹಾ, ಎಸ್ ಎಸ್,
ಕಿಸ್ ಮೂವಿ ಹೀರೋಯಿನ್ ಇದ್ದಾರಲ್ಲ ಶ್ರೀಲೀಲಾ, ಅವ್ರ
ಶ್ರೀಲೀಲಾ.
ಅದು
ಶ್ರೀಲೀಲಾ.
ಜೊತೆ ನಾನು ಆಕ್ಟ್ ಮಾಡ್ಬೇಕಂದ್ರೆ ಡ್ರೀಮ್
ಅಲ್ಲ, ಇವ್ರಿಗೆ ಆಕ್ಟ್ ಮಾಡಕ್ ಕೇಳ್ತಾ ಇದೀವ, ಮದುವೆ ಮಾಡ್ಕೊಳಕ್ ಕೇಳ್ತಾ ಇದೀವ?
ಸರ್. ಖಂಡಿತ ನಾಚ್ಕೊಡಲ್ಲ ಸರ್.
ಅಷ್ಟೊಂದು ನಾಚ್ಕೊಂಡು ನಾಚ್ಕೊಂಡು ಹೇಳ್ತಾರೆ.
ಈಗ ಅಟ್ ಪ್ರೆಸೆಂಟ್ ನಾನು ಈ ಪ್ರೆಸೆಂಟ್ ಸಿನಾರಿಯೋ ನನಗೆ I am not capable to act with her. ಈಗ ನಾನು ಸಂಜು
ಆಕ್ಟಿಂಗ್
ಯಾರ್?
ಮಾಡಬೇಕು ಅಂದ್ರೆ ಆಗ್ತಿರ್ಲಿಲ್ಲ.
ಆಕ್ಟಿಂಗ್ ಅಂತ ನನಗೆ ಕೇಳಿಲ್ಲ. ಅಂದ್ರೆ ಒಂದ್ ಒಂದು ಡ್ರೀಮ್. ಈಗ ನನ್ಗೆ ಯಾವ ಇವತ್ತಿಗೂ ಅವತ್ತಿಗೂ ನನ್ಗಿಬ್ರು, ಒಂದು ಲಕ್ಷ್ಮಿ, ಇನ್ನೊಂದು ಶ್ರೀದೇವಿ. ಹಾ, ಅದು ಹಂಡ್ರೆಡ್ ಪರ್ಸೆಂಟ್ ನನ್ನ ಫೇವ್ರೇಟ್ ಅಂತ ಅದನ್ನ ಹೇಳಕ್ ಕೇಳೋದಿಲ್ಲ.
ಅಲ್ಲ, Sreeleela is my favourite.
okay.
Okay, ನೀವು ಶ್ರೀಲೀಲಾ ಅನ್ಕೊಂಡಿದ್ರಿ, ಅಲ್ಲಿ ಶ್ರಾವ್ಯ ಸಾತ್ವಿಕ ಬಂದ್ಬಿಟ್ರು, ಡಿಸಪಾಯಿಂಟ್ ಆಯ್ತಾ?
ಹಾ.
No sir, never sir. ನಾವ್ ಏನ್ ಗೊತ್ತಾ, ಪಾಲಿಗೆ ಬಂದಿದ್ ಪಂಚಾಮೃತ.
ಓ,
ಹಂಗ ಕಾಂಪ್ರಮೈಸ್ ಆದ್ರಿ.
ಕಾಂಪ್ರಮೈಸ್ ಅಲ್ಲ ಸರ್, ನೋ ಕಾಂಪ್ರಮೈಸ್.
ಸಮಾಧಾನ ಮಾಡ್ಕೊಂಡ್ರಷ್ಟೇ.
ಯಾಕೆ ಈಗ
Shravya, what is your reaction?
Yeah yeah yeah, I am like very
ಈಗ ಇವ್ ಇಲ್ಲ ಇವ್ರು ನನ್ನ ಪ್ಲೇಸಲ್ಲಿ ನೀವು ಹೇಳಿದ್ರೆ ಗಣೇಶ್ ಇರ್ಬೇಕಂತ ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಇಲ್ಲ ಧ್ಯಾನ್ ಇರ್ಬೇಕಂತ
ಹೌದಾ?
see ಸಿ ಇವಾಗ ನನ್ ನಾನ್ ನಾನ್ ಇವಾಗ ಆಲ್ರೆಡಿ ನಂಗೆ ಹೀರೋ ಸೆಲೆಕ್ಟ್ ಆಗ್ಬಿಟ್ಟಿದ್ರು.
expect ಮಾಡಿರ್ತಾರೆ.
ನೀವ್ ಸೆಲೆಕ್ಟ್ ಆದಾಗ ಹೀರೋಯಿನ್ ಸೆಲೆಕ್ಟ್ ಆಗಿರ್ಲಿಲ್ಲ, ಅದಕ್ಕೆ ಆ ಕ್ವೆಶನ್ ಅರ್ಥ ಆಗ್ತಿದ್ಯಾ?
ಅದಕ್ಕೆ ಅದಕ್ಕೆ ಡೂಸ್ ಅಂಡ್ ಡೋಂಟ್ಸ್ ಅಂತ ಇರುತ್ತೆ.
ಅದನ್ನ ನೀವು ಹೋಗ್ಲಿ ಬಿಡು, ಆಯ್ತು, ಶ್ರೀಲೀಲಾ ಆಗಿದ್ರು ಅಂತ ಮಾಡಿದ್ರ ಸಲ ಅಷ್ಟೇ ಬಿಡಿ, ಆಯ್ತು.
ಇಲ್ಲ ಇಲ್ಲ.
End of the end of the chapter.
Okay, ಆಯ್ತು.